ಅಲ್ಲ, ಇಲ್ಲಿ ತನಕ ಬಂದು ಕರಿತಾ ಇದ್ದೀನಿ, ಅತ್ಲಾಗ ಹೋಗ್ಯಾರಂತ ಈ ಲಕ್ಷ್ಮಕ್ಕ. ಲಕ್ಷ್ಮಕ್ಕ, ಓಯ್, ಇಲ್ಲನ್ರಿ ಯಾರು ಮನೇಲಿ? ಅತ್ತೆ ಮನಾರು ಇದ್ದೇ ಇರ್ತಾರೆ, ಎತ್ಲಾಗ ಹೋಗ್ತಾರೆ ಬಾಕ್ಲೆಲ್ಲ ತೆಗ್ದು ಹಾಕಿ. ಪುಟ್ಟಕ್ಕ, ವಾಸಣ್ಣ, ಬೆಳ್ಳಿ ಎಂತ ಮಾಡ್ತಾ ಇದೀಯ ಅಲ್ಲಿ? ಒಂಚೂರು ಹೊರಗಡೆ ಕರಿಯೋದ್ ಕೇಳಲ್ಲನೆ, ಒಕ್ಕಬಾರ್ದ? ಯಾರ ಏನೋ ಮರೇತೆ. ಥೋ, ಇದೊಂದು ಅಮ್ಮ ಆಮೇಲೆ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಮತ್ತೆ ಬೈಯಕ್ಕೆ ಶುರು ಮಾಡಿ ನಂಗೆ. ಇಲ್ಲ ರೆಡಿ ಆಗ್ತಾ ಇದ್ದೀನಿ, ನಿಂದೊಂದು ಒಳ್ಳೆ ಮರೇತೆ. ತಡಿ ಬಂದೆ. ಯಾರೋ ಏನೋ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಮನೆಗೆ ಬರ್ತಾರೆ, ಟಾರ್ಚರಪ್ಪ. ಥು. ಲಕ್ಷ್ಮಕ್ಕ ಬಂದೆ. ಹ್ಮ್, ಬರೋಷ್ಟು ಪುರ್ಸತ್ತಿಲ್ಲ. ಲಕ್ಷ್ಮಿಕೆ ಲಕ್ಷ್ಮಿಕೆ ಅಂತೆ. ಹ್ಮ್, ಅದೇ ಪಕ್ಕದ ಮನೆ ವಿಶಾಲಾಕ್ಷಿ ಇರ್ಬೇಕು. ಹ್ಮ್, ಯಾರು ಥು, ಹ್ಮ್. ಯಾರು ಪದ್ಮತ್ತೆ ಈ ಹೆಂಗ್ಸೆಂತಕ್ಕೆ ಬಂದದ ಏನೋ ಇಲ್ಲಿ. ನಂದು ಇನ್ನೂ ರೆಡಿಯಾಗಿ ಆಗ್ಲ, ನೆಟ್ಟಗೆ ತಲೆ ಬಾಚ್ಕೊಂಡ್ಲ. ಬೆಳಗ್ಗೆ ಬೆಳಗ್ಗೆ ಬರ್ತಾರಪ್ಪ ಎಲ್ಲರೂ. ಹೈ, ಓ ಪದ್ಮತ್ತೇನಾ, ಒಳಗೆ ಬನ್ನಿ. ಬೆಳ್ಳಿ ನಾನೇ ಯಾವಾಗ ಬಂದಿದ್ದೆ ಮಗು ನೀನು? ಹ್ಞೂ, ನಾ ಬೆಳ್ಳಿನೇ. ಯಾಕೆ ಗುರ್ತ ಮರ್ತೋತಾ? ಮಗಳು ಮದುವೆ ಮಾಡ್ಕೊಟ್ಮೇಲೆ ನಮ್ಮನ್ನೆಲ್ಲ ಮರ್ತೇ ಬಿಟ್ರೆ ಏನೋ ಅಲ್ಲನ್ರಿ ಪದ್ಮತ್ತೆ. ಅಲ್ಲ, ನಂಗೆ ಬೆಳ್ಳಿ ನಾನು ಕೇಳ್ತೀರಲ್ಲ, ಯಾ ಪುಣ್ಯದ ಕಿತ್ತಿ, ಅದೆಂತಕ್ಕೆ ಹಂಗೆ ಹೇಳ್ತೀಯ? ಮಗಳು ಮದ್ವೆಗೂ ನಿನ್ನನ್ನು ಜ್ಞಾನ ಇಟ್ಕೊಳಕ್ಕೂ ಮರೆಯೋಕ್ಕೂ ಏನು ಸಂಬಂಧನೇ? ನಾನಾ ನೀ ಬಂದಿದ್ದೆ ಗೊತ್ತಿರ್ಲಲ್ಲ ನನಗೆ, ಒಂದೇ ಸಲ ನೋಡಿದ್ನಲ್ಲ ಹಂಗಾಗಿ ಬೆಳ್ಳಿ ನನ್ನ ಕೇಳಿದೆ. ಮತ್ತು ನೀ ಇದೆ ಅಂತ ಬೇರೆ ಥರ ಬಟ್ಟೆ ಬೇರೆ ಹಾಕಿದ್ಯಾ, ಹಂಗಾಗಿ ನಂಗೆ ಗುರ್ತ ಸಿಗ್ಲ ಮರೇತಿ. ಮತ್ತು ಬೇಜಾರಾಗಬೇಡೆ ಪದ್ಮತ್ತೆ ಬಂದು ಬೆಳ್ಳಿ ನನ್ನ ಕೇಳಿದ್ರ ಅಂತ. ಬೇಜಾರೇನಿಲ್ಲಪ್ಪ, ಅದಕ್ಕೆಲ್ಲ ಎಂತಕ್ಕೆ ಬೇಜಾರು ಮಾಡ್ಕೊಂಡ್ಲೆ? ಹಾಂ ಆಗ್ಲೇ. ಮತ್ತೆ ಗನಗದಿಯಾ, ಯಾವಾಗ ಬಂದಿದ್ದ? ಹ್ಞೂ ಗನಗದಿನಿ. ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಇತ್ತಲ್ಲ, ಅವಾಗ ಬಂದಿದ್ದು. ಹೌದಾ? ಆ, ಚರಣ ಗನಗದನ ಎಲ್ಲದನ? ಇಲ್ಲದನ ಇಲ್ಲ ಅಲ್ಲೇ ಸಾಲಿನ ಯಾಕರ್ ಮನೆಲ್ಲ ಅದನ? ಅಲ್ಲೂ ಹೋಗ್ಬೇಕು, ನಾ ಇನ್ನು ಹೋಗ್ಲ, ಅಲ್ಲಿ ಇತ್ಲಾಗೆ ಬಂದೆ. ಚರಣ ಬೆಂಗಳೂರಿಗೆ ಹೋಗ್ಯಾನೆ, ನಾಳೆ ಬರ್ತಾನೆ. ಹೌದಾ, ಸರಿ. ಮತ್ತೆ ಅಮ್ಮ ಅಪ್ಪ ಅಜ್ಜಿ ಎಲ್ಲ ಎಂತ ಮಾಡ್ತಾ ಇದ್ದಾರೆ? ಅಮ್ಮ ಹಾಲು ಕರಿತಾ ಇದೆ, ಕೊಟ್ಕೆಲದೆ. ಅಪ್ಪನೂ ಅಲ್ಲೇ ಕೊಟ್ಕೆಲೆ ಇದ್ದಾರೆ. ಅಜ್ಜಿ ಮಲ್ಗ್ಯಾರ ಒಳಗೆ. ನೀವು ಒಳಗೆ ಬನ್ನಿ, ಇತ್ಲಾಗ ಬನ್ನಿ, ಕುತ್ಕೊಳ್ಳಿ. ಇಲ್ಲೇ ಮರತಿ ಕೂರದಂದೆ ಅಂತ. ಅಮ್ಮನಂಚು ಕರಿತೀಯೇನ? ಹಾಂ ಕರಿತೀನಿ, ಆ, ಕುತ್ಕೊಳ್ಳಿ ನೀವು. ಇಲ್ಲೇ ಕೂರಲ್ಲ, ಕರಿ ಅಮ್ಮನ ಕರಿ.
ಮಗಳನ್ನ ಒಳ್ಳೆ ಮನೆಗೆ ಮದುವೆ ಮಾಡಿಕೊಟ್ಟಿನಿ ಅಂತ ದಿಮಾಕು. ಮೊದಲೆಲ್ಲ ಈ ಥರ ಮಾತಾಡ್ತಿರ್ಲ, ಬಂದ ತಕ್ಷಣ ಬಲೆ ಗನಗದಿಯಾ ಅಯ್ಯೋ ಹಾಗೆ ಹಿಂಗೆ ಅಂತ ಎಂಥದಾರು ಮಾತಾಡ್ತಿತ್ತು. ಇವಾಗ ಡೈರೆಕ್ಟ್ ಮಾತು ಮತ್ತು ಆಟಿಟ್ಯೂಡು ದಿಮಾಕು. ತೆಗ್ದು ಮಕ್ಕಕ್ಕೆ ಬಾರ್ಸೋಣ ಅನಿಸ್ತದೆ. ಓವರ್ ಆ್ಯಕ್ಟಿಂಗ್ ಮಾಡೋರು ಕಂಡ್ರಾಗಲ್ಲ ನನಗೆ. ಏನು ಮಗಳನ್ನ ದೊಡ್ಡ ಶ್ರೀಮಂತರ ಮನೆಗೆ ಮದುವೆ ಮಾಡಿಕೊಟ್ಬಿಟ್ರೆ ಏನು ಎಳ್ಕೊಂಬತ್ತದ? ನಿಮಗೆಲ್ಲ ಓವರ್ ಆಡಿದ್ರೇ ನಂಗೆ ಆಗಲ್ಲ. ಅಲ್ಲೇ ಬೆಳ್ಳಿ, ಎಂತ ಜ್ಞಾನ ಮಾಡ್ತಾ ಇದೀಯೇ? ಅಮ್ಮನ ಕರಿಯೇ ಮರೇತೆ, ನಂಗೊಂಚೂರು ತಡ ಆಯ್ತು. ನಾನು ಮತ್ತೆ ಇಲ್ಲೇ ಬಂದ, ಹಾಗಾಗಿ ಇಲ್ಲೇ ನಿಮ್ಮ ಮನೆಗೆ ಮೊದಲು ಬಂದೆ ಮಾರೇತಿ. ಇನ್ನೂ ಸುಮಾರು ಕಡೆ ಹೋಗ್ಬೇಕು, ಒಂಚೂರು ಅಮ್ಮನ ಕರಿತೀಯೇನ? ಹಾಂ ಕರಿತೀನಿ. ಅಮ್ಮ, ಏ ಅಮ್ಮ, ಓ ದೇರ, ನೀನು ಗಂಟ್ಲು ಕಟ್ಟಕ್ಕೆ ಬಂದ್ರೆ ಗಂಟ್ಲು ಮಾಡಿ ಹೆಚ್ಚಿಸ್ತೀನಿ ನೋಡು. ಕೂಗಕ್ಕೆ ಏನಾಗಿದೆ? ಇಲ್ಲಿ ಬರ್ತಾ ಇದ್ದೀನಿ, ಕೈ ಕಾಲು ತೊಳ್ಕೊಂಡು ಕೂಗ್ತದ ಹಾಗೆ.